ಅಲ್ಲೊಂದು ಆಟೋ ಇದೆ, ಬಾ. ನೀ ಮನೆಗೆ ಹೋಗಿ ವಿಶ್ರಾಂತಿ ತಗೋ.
ಅಯ್ಯೋ ಪರವಾಗಿಲ್ಲ ರೀ, ನಾ ಆರಾಮಾಗೇ ಇದ್ದೀನಿ.
ಗಿರ್ಜಾ, ನೆತ್ತಿ ಮೇಲೆ ಸೂರ್ಯ ಬಂದಿಯಾನೆ. ಈ ಟೈಮಲ್ಲಿ ನೀನೆಲ್ಲ ಬಿಸಿಲಲ್ಲಿ ಓಡಾಡ್ಬಾರ್ದು, ಬಾ.
ನನ್ ಗಂಡ ನನಗ್ ಮೋಸ ಮಾಡ್ಬಿಟ್ಟ. ಅವ್ರಿಗೆ ಬೇರೆ ಒಂದ್ ಹುಡುಗಿ ಜೊತೆ ಸಂಬಂಧ ಇರೋದ್ ಗೊತ್ತಾಯ್ತು. ಅದಕ್ಕೆ ಅವನ್ ಜೊತೆ ಇರೋಕೆ ಇಷ್ಟ ಇಲ್ಲ, ಮನೆ ಬಿಟ್ಟು ಆಚೆ ಬಂದ್ಬಿಟ್ಟೆ.
ಗಿರ್ಜಾ, ಗಿರ್ಜಾ, ಬೇಗ ಬಾ, ಲೇಟ್ ಆಗೋಯ್ತು. ಮಾಧವ, ಏ ಮಾಧವ, ಆಫೀಸ್ಗೆ ಹೋಗಿಲ್ವೇನಾ?
ಅದು ಆ,
ಮಾಧವ, ಮನೆಯಿಂದಾನೇ ಕೆಲಸ ಮಾಡ್ತಿದ್ಯಾ? ಒಳ್ಳೆ ಕೆಲ್ಸ. ಮದ್ವೆ ಮುಗಿಯೋವರ್ಗು ನೀನ್ ಸ್ವಲ್ಪ ಮನೆಯಿಂದಾನೇ ಕೆಲಸ ಮಾಡೋ ಅಲ್ವಾ ರೀ?
ಇದೇನ್ ಮಾತು ಅಂತ ಹೇಳ್ತಾ ಇದೆ ಗಿರ್ಜಾ? ನಾಳೆ ಚಪ್ರಶಾಸ್ತ್ರ ಇದೆ, ಅವ್ನು ನಾಳೆಯಿಂದ ರಜೆ ಹಾಕ್ಲೇಬೇಕು.
ಅಯ್ಯೋ ಹೌದಲ್ವಾ?
ಮಾಧವ, ನಾಳೆಯಿಂದನೇ ಆಫೀಸಿಗೆ ರಜೆ ಹಾಕು.
ಹಾ, ಹಾಗೆ ನಿಮ್ಮ ಆಫೀಸಲ್ಲಿ ನಿನ್ ಜೊತೆ ಕೆಲಸ ಮಾಡೋರ್ನೆಲ್ಲ ಮದ್ವೆ ಕರಿಯೋ, ಅವ್ರೆಲ್ರೂ ಮದ್ವೆಗ್ ಬರ್ಬೇಕು.
ಸರಿ ಅಮ್ಮ.
ಹ್ಮ್. ಯಾಕೋ ಯಾಕೆ ಸಪ್ಪಗಿದ್ಯಾ?
ಏನಿಲ್ಲಪ್ಪ.
ಹುಷಾರಾಗಿದ್ಯಾ ತಾನೇ?
ಹುಷಾರಾಗೇ ಇದ್ದೀನಪ್ಪ.
ಮಾಧವ, ನಿಜ ಹೇಳು, ಪ್ರಿಯಾ ನಿಂಗೆ ನಿಜವಾಗ್ಲೂ ಇಷ್ಟ ಆಗಿದ್ದಾಳ ಅಥವಾ ನಮ್ಮ ಬಲವಂತಕ್ಕೆ ಒಪ್ಕೋತಾ ಇದೀಯಾ?
ರೀ, ಯಾಕ್ರಿ ಇಲ್ಲದೆ ಇರೋ ಯೋಚನೆ ಎಲ್ಲ ಮಾಡ್ತಿದ್ದೀರಾ?
ಇನ್ನೇನು ಗಿರ್ಜಾ, ಮದುವೆ ಫಿಕ್ಸ್ ಆಗಿರೋ ಹುಡುಗರು ಎಷ್ಟು ಲವಲವಿಕೆಯಿಂದ ಖುಷಿಯಾಗಿರ್ತಾರೆ. ಇವ್ ನೋಡು ಮುಖ ಸಪ್ಪಗ್ ಮಾಡ್ಕೊಂಡಿರೋದು. ನಾಳೆನೇ ಚಪ್ರಶಾಸ್ತ್ರ, ನಾಂದಿ ಶಾಸ್ತ್ರ ಇದೆ. ಖುಷಿಲಿ ನಾನೇ ಯಾವುದೋ ಕೆಲಸ ಮರ್ತು ಬಿಡ್ತೀನಿ ಅನ್ನೋಷ್ಟು ಗಾಬರಿ ಆಗ್ತಾ ಇದೆ ನನಗೆ. ನಾನೇ ಹುಡುಗನಪ್ಪ ಆಗಿ ಇಷ್ಟು ಲವಲವಿಕೆಯಿಂದ ಇರ್ಬೇಕಾದ್ರೆ ಅವನು ಹೇಗಿರ್ಬೇಕು ಹೇಳು?
ರೀ, ಮಾಧವನ್ ಬಗ್ಗೆ ನಿಮಗ್ ಗೊತ್ತಿಲ್ವಾ? ಆಫೀಸಲ್ಲೂ ಕೆಲಸ ಮಾಡಿ ಮನೇಲೂ ಬಂದ್ ಕೆಲಸ ಮಾಡ್ತಿದ್ದ. ಆದ್ರೆ ಇತ್ತೀಚೆಗೆ ಮದ್ವೆ ಮೇಳ, ಅದೇನೋ ಫೋಟೋ ಶೂಟು, ಹೆಣ್ ನೋಡೋ ಶಾಸ್ತ್ರ, ಇದ್ರ ಜೊತೆ ಆಫೀಸ್ ಕೆಲ್ಸನೂ ಬಂದ್ಬಿಟ್ಟಿದ್ಯಲ್ಲ, ಅದಕ್ಕೆ ಸ್ವಲ್ಪ ಸುಸ್ತಾಗಿದ್ದಾನೆ ಅನ್ಸುತ್ತೆ ಅಲ್ವೇನೋ?
ಹ್ಮ್, ಸರಿ ಸರಿ, ಸ್ವಲ್ಪ ವಿಶ್ರಾಂತಿ ತಗೋ.
ಅಪ್ಪ.
ನಾನು ಗಿರ್ಜಾ ಒಂದಷ್ಟು ಜನಕ್ಕೆ ಲಗ್ನ ಪತ್ರಿಕೆ ಕೊಡಕ್ಕೆ ಹೋಗ್ತಾ ಇದೀವಿ, ಬೇಗ ಬಂದ್ಬಿಡ್ತೀವಿ. ಇನ್ಮೇಲೆ ಈ ಥರ ಎಲ್ಲ ಸಪ್ಪು ಕೂತ್ಕೋಬೇಡ, ಗೆಲುವಾಗಿರ್ಬೇಕು, ಸರಿನಾ?
ಆಯ್ತಪ್ಪ.
ಹ್ಮ್, ನಡಿ ಗಿರ್ಜಾ, ಲೇಟ್ ಆಗೋಯ್ತು.
ಬರ್ತೀವಿ ಮಾಧವ.
ಅಮ್ಮು, ಏನಾಯ್ತು? ಯಾಕೆ ಇಲ್ಲಿ ಬಂದು ಕೂತಿದ್ಯಾ?
ಅದು ಅಪ್ಪ ಅಮ್ಮ ತುಂಬಾ ನೆನ್ಪಾಗ್ತಿದಾರಕ್ಕ. ನನಗಂತೂ ಅವ್ರು ನನ್ನ ಯಾವತ್ ಕ್ಷಮಿಸ್ತಾರೆ ಅಂತ ಅನ್ಸ್ಬಿಟ್ಟಿದೆ. ನಿನ್ನೆ ರಾತ್ರಿನೂ ಅಮ್ಮನ ಹತ್ರ ಕೇಳ್ಕೊಂಡೆ, ನನಗ್ ಕ್ಷಮಿಸಮ್ಮ ಅಂತ. ಆದ್ರೆ ಅವ್ರು ನನ್ನ ಹತ್ರ ಮಾತೇ ಆಡಿಲ್ಲ.
ಬೇಜಾರಾಗ್ಬೇಡ ಅಮ್ಮು, ಸ್ವಲ್ಪ ದಿನ ಸಿಚುಯೇಷನ್ ಇದೇ ತರ ಇರುತ್ತೆ. ಇದ್ ಯಾವಾಗ ಸರಿ ಹೋಗುತ್ತೆ ಅಂತ ನಾನು ಹೇಳಕ್ಕಾಗಲ್ಲ. ಆದ್ರೆ ಒಂದಲ್ಲ ಒಂದಿನ ಇದೆಲ್ಲ ಸರಿ ಹೋಗುತ್ತೆ. ನಾನು ಅದೇ ಹೋಪಲ್ಲಿದ್ದೀನಿ ಗೊತ್ತಾ ನಿನಗೆ?
ಅಕ್ಕ, ನಿಮ್ದು ಪರವಾಗಿಲ್ಲ ಅಕ್ಕ. ನಿಮ್ ತವ್ರ ಮನೆಯವರು ಎಲ್ಲೋ ದೂರದಲ್ಲಿದ್ದಾರೆ. ಅವ್ರ ಮುಖನ ನೀವು ದಿನ ನೋಡಲ್ಲ, ಅವ್ರ ನೆನ್ಪು ನಿಮಗ್ ಅಷ್ಟೊಂದ್ ಕಾಡಲ್ಲ. ಆದ್ರೆ ನನಗ್ ದಿನ ಅಪ್ಪ ಅಮ್ಮ ಕಾಣ್ತಾರೆ. ಅವ್ರು ಕಾಣ್ಸಿದ ತಕ್ಷಣ ನಂಗೆ ಅವ್ರನ್ನ ಮಾತಾಡ್ಸ್ಬೇಕು ಅನ್ಸುತ್ತೆ. ಆದ್ರೆ ಅವ್ರು ನನ್ನ ಮಾತಾಡ್ಸಲ್ವಲ್ಲ ಅಂತ ನೋವಾಗುತ್ತೆ. ಈ ಕಷ್ಟ ಯಾರಿಗೂ ಬೇಡ ಅಕ್ಕ.
ಮದ್ವೆ ಆದ್ಮೇಲೆ ಒಂದ್ ಹೆಣ್ಣಿಗೆ ಕಳ್ಳಿನ ಸಂಬಂಧಕ್ಕಿಂತ ಕೊಳ್ಳಿನ ಸಂಬಂಧನೇ ಹೆಚ್ಚಾಗತ್ತೆ. ತವ್ರ ಮನೆಗಿಂತ ತಾಳಿ ಕಟ್ದೋನು ಹತ್ರ ಆಗ್ಬೇಕು. ಇಷ್ಟು ದಿನ ಏನೇ ಕಷ್ಟ ಬಂದ್ರು ಅದಕ್ಕೆ ಅಪ್ಪ ಅಮ್ಮ ಅಂತಿದ್ವಿ. ಆದ್ರೆ ಮದ್ವೆ ಆದ್ಮೇಲೆ ಅದನ್ನೆಲ್ಲ ಗಂಡನ ಹತ್ರ ಹೇಳ್ಕೊಂತೀವಿ. ಹೇಳ್ಕೊಳ್ಳಿಲ್ಲ ಅಂದ್ರು ಅದನ್ನ ಅವನೇ ಅರ್ಥ ಮಾಡ್ಕೊಂತಾನೆ. ನಾನಿದ್ದೀನಲ್ಲ, ಯಾಕೆ ಯೋಚನೆ ಮಾಡ್ತೀಯ ಅಂತ ಧೈರ್ಯ ಕೊಡ್ತಾನೆ. ಅವನ ಹತ್ರ ನಮ್ಮ ಮನ್ಸಲ್ಲಿರೋದನ್ನ ಹೇಳ್ಕೊಂಡ್ರೆ ಅವಾಗ ಯಾವ ಚಿಂತೆನೂ ಇರಲ್ಲ.
ಅದು ನಿಮ್ ವಿಷಯದಲ್ಲಿ ಕರೆಕ್ಟ್ ಅಕ್ಕ. ಯಾಕಂದ್ರೆ ನೀವು ಕೇಶವ್ ಬಾವ ಪ್ರೀತಿ ಮಾಡಿ ಮದ್ವೆ ಆಗಿದ್ದೀರಾ, ಖುಷ್ ಖುಷಿಯಾಗೂ ಇದ್ದೀರಾ. ಆದ್ರೆ ನಾನು ವಲ್ಲಭ ಆ ದೃಷ್ಟಿಲಿ ಒಬ್ರನ್ನೊಬ್ರು ನೋಡೂ ಇಲ್ಲ. ನಮ್ ಮಧ್ಯ ಆತರ ಫೀಲಿಂಗ್ಸು ಇಲ್ಲ.
ಹೌದಮ್ಮ, ನಾವು ಪ್ರೀತಿ ಮಾಡೇ ಮದ್ವೆ ಆಗಿರೋದು. ಆದ್ರೆ ಮದ್ವೆ ಆದ್ಮೇಲೆ ಪ್ರೀತಿ ಮಾಡ್ಬಾರ್ದು ಅಂತ ಏನಿಲ್ವಲ್ಲ. ನೀನು ಟ್ರೈ ಮಾಡು.
ಅಕ್ಕ
ನೋಡು ನೋಡು, ಇದು ನಮ್ಮಮ್ಮು ಅಂದ್ರೆ ಈ ತರ ಯಾವಾಗ್ಲೂ ಸಿಡಿ ಸಿಡಿ ಅಂತಿರ್ಬೇಕು, ಮುಖನ ಸಪ್ಪಗಿಟ್ಕೊಂಡಿರ್ಬಾರ್ದು.
ಮಾಧವ, ಯಾಕೋ ಕಾಫಿನ ಅಷ್ಟು ಅರ್ಜೆಂಟಲ್ಲಿ ಕುಡಿತಾ ಇದೀಯಾ? ಸ್ವಲ್ಪ ನಿಧಾನ ಕುಡಿಬಾರ್ದಾ?
ಅಕ್ಕ, ಒಂದು ಇಂಪಾರ್ಟೆಂಟ್ ಕೆಲಸ ಇತ್ತು, ಅದಕ್ಕೆ ಸುಕನ್ಯಾನ ಕರ್ಕೊಂಡು ಹೋಗೋಣ ಅಂತಾನೆ ಬಂದೆ. ಅಷ್ಟರಲ್ಲಿ ನೀವು ಕಾಫಿ ಕೊಟ್ಬಿಟ್ರಿ.
ಮಾಧವ, ಅಷ್ಟಕ್ಕೂ ನನ್ನನ್ನ ಯಾಕೆ ರೆಡಿ ಆಗೋಕ್ ಹೇಳ್ದೆ? ನಾವೆಲ್ಗೋಗ್ತಿದೀವಿ?
ಒಂದು ಇಂಟರ್ವ್ಯೂ ಇದೆ, ನನಗೆ ಗೊತ್ತಿರೋ ಆಫೀಸೇ. ನೀನು ಅದನ್ನು ಅಟೆಂಡ್ ಮಾಡು. ಎಲ್ಲ ಚೆನ್ನಾಗಾದ್ರೆ ನೀನು ಓದಿರೋ ಓದ್ಗೆ ಒಳ್ಳೆ ಕೆಲಸನೂ ಸಿಗುತ್ತೆ, ಒಳ್ಳೆ ಸಂಬಳನೂ ಸಿಗುತ್ತೆ.
ಏನು ಇಂಟರ್ವ್ಯೂನಾ? ಮಾಧವ, ನಾನೇನು ಪ್ರಿಪೇರೇ ಆಗಿಲ್ಲ.
ಏನೂ ತಲೆ ಕೆಡಿಸ್ಕೋಬೇಡ. ಆನ್ the way ನಾನು ನಿಂಗೆ ಎಲ್ಲ ಹೇಳ್ತೀನಿ. ನೀನು ಕಾನ್ಫಿಡೆಂಟಾಗಿ ಇಂಟರ್ವ್ಯೂ ಅಟೆಂಡ್ ಮಾಡು.
ನಿನಗೆ ಜಾಬ್ ಸಿಕ್ಕಿದ್ರೆ ಏನು ಟೆನ್ಷನ್ ಇರಲ್ಲ ನನಗೆ. ನಿನಗೆ ಒಳ್ಳೊಳ್ಳೆ ಫ್ರೆಂಡ್ಸ್ ಸಿಗ್ತಾರೆ, ಆರಾಮಾಗಿ ಕೆಲಸ ಮಾಡ್ಕೊಂಡು ಖುಷಿಯಾಗಿರ್ಬೋದು ನೀನು. ಆಮೇಲೆ ಒಂದಿನ ನೋಡಿ ನಿಮಗೆ ಎಲ್ಲ ವಿಷಯನೂ ಹೇಳ್ಬೋದು. ಎಲ್ಲ ಸರಿ ಹೋಗುತ್ತೆ ಸುಕನ್ಯಾ.
ತಲೆ ಕೆಡ್ಸ್ಕೊಂಬಿಡಮ್ಮ, ನಮ್ ಮಾಧವ ಮೊದ್ಲಿಂದನೂ ಹಾಗೇನೆ. ಯಾರಾದ್ರೂ ಕಷ್ಟದಲ್ಲಿದ್ದಾರೆ ಅಂದ್ರೆ ಅದನ್ನ ನೋಡ್ಕೊಂಡು ಸುಮ್ನೆ ಇರೋ ಹುಡ್ಗಲ್ಲ, ಅವರಿಗೆ ಸಹಾಯ ಮಾಡೇ ಮಾಡ್ತಾನೆ. ಅದಕ್ಕೆ ಯಾರಿಗೂ ಇವ್ನ್ ಕೆಟ್ಟದ್ ಮಾಡ್ಬೇಕು ಅಂತಾನೆ ಅನ್ಸಲ್ಲ.
ನೀನ್ ಏನು ಯೋಚನೆ ಮಾಡ್ತಿದ್ಯಾ ಸುಕನ್ಯಾ? ಬೇಗ ರೆಡಿ ಆಗು, ಹೊರಡೋಣ.
ಮಾಧವ, ನೀನ್ ನನಗೆ ಮಾಡ್ತಿರೋ ಹೆಲ್ಪ್ಗೆ ನಾನೇನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ.
ಸುಕನ್ಯಾ, ನೀನ್ ಏನು ಮಾತಾಡೋದು ಬೇಡ. ಇವತ್ತಿನ ಇಂಟರ್ವ್ಯೂನಲ್ಲಿ ನೀನು ಚೆನ್ನಾಗಿ ಮಾಡಿ ಕೆಲಸ ಗಿಟ್ಟಿಸ್ಕೊಂಡ್ರೆ ಸಾಕು, ಓಕೆನಾ?
ಈ ಕಾರ್ಡ್ ಬಾಬಾ ಕಾಲೇಜಿಗೆ ಹೋಗೋಕ್ಕಿಂತ ಮುಂಚೆ ಒಂದು ಟೂ ಅವರ್ಸ್ ಕೆಲಸ ಇದೆ, ಹೋಗಿ ಬರ್ತೀನಿ ಅಂತ ಅಂದ. ಈಗ ಕಾಲೇಜಿಗೆ ನಾನು ಒಬ್ಳೆ ನಡ್ಕೊಂಡು ಹೋಗ್ಬೇಕಾ? ಅಮ್ಮ ಒಬ್ಳೇ ಇದ್ದಾಳೆ, ಬೇರೆ ಯಾರು ಕಾಣಿಸ್ತಾ ಇಲ್ಲ. ನಾನು ಹೋಗಿ ಮಾತಾಡ್ಸ್ಲಾ? ಬೇಡ, ಅಮ್ಮ ಮೊದ್ಲೇ ನನ್ ಮೇಲೆ ಕೋಪ ಆಗಿದ್ದಾಳೆ. ನಾನು ಮಾತಾಡ್ಸಕ್ ಹೋದ್ರೆ ಇನ್ನೂ ಜಾಸ್ತಿ ಆಗುತ್ತೆ. ನಾನು ಸುಮ್ಮನೆ ಕಾಲೇಜಿಗೆ ಹೋಗೋದೇ ಬೆಸ್ಟು. ಅಮ್ಮ, ಅಮ್ಮ, ಏನಾಯ್ತಮ್ಮ? ಕಾಲ್ ಜಾರ್ ಬಿದ್ದ, ನೋಡ್ಕೊಂಡು ನಡಿಯಕ್ ಆಗ್ಲಿಲ್ವಾ?
ಅಮ್ಮ, ಏನಾಗಿಲ್ಲ ಬಿಡು.
ಸುಳ್ಳು ಹೇಳ್ಬೇಡ, ನಂಗೆ ಹೊತ್ತು ತುಂಬಾ ನೋವು ಆಗ್ತಾ ಇದೆ ಅಂತ.
ಅಮ್ಮ ಬಿಡು.
ನಾನ್ ಹೇಳ್ದೆ ತಾನೆ, ಕಾಲ್ ನೋವು ಇಟ್ಕೊಂಡು ಹೇಗ್ ನಡೀತ್ಯಾ?
ಬಿಡು ಬಿಡು.
ನಾನ್ ಕರ್ಕೊಂಡು ಹೋಗ್ತೀನಿ.
ಅಮ್ಮ ಬಿಡು.
ಅಮ್ಮ ಬಾ ಅಮ್ಮ, ನಾನೇ ನಿನ್ನ ಒಳಗ್ ಕರ್ಕೊಂಡು ಹೋಗಿ ಕೂರಿಸ್ತೀನಿ ಬಾ. ನಿಧಾನಕ್ಕೆ ಹೆಜ್ಜೆಡು, ನಿಧಾನ.
ನೀನು ನೀನು ಒಳಗಡೆ ಬರೋದಕ್ಕೆ ಹೋಗ್ಬೇಡ, ಹೋಗು ಇಲ್ಲಿಂದ.
ಅಮ್ಮ, ನಾನು ಇಲ್ಲೇ ಇರೋದಕ್ ಬರ್ತಾ ಇಲ್ಲ, ನಿನ್ನ ಕೂರ್ಸ್ಬಿಟ್ಟು ನಾನು ಹೋಗ್ತೀನಿ ಬಾ ಸುಮ್ನೆ ಬಾ.
ಸುಕನ್ಯಾ, ನನಗಂತೂ ತುಂಬಾನೇ ಖುಷಿ ಆಗ್ತಿದೆ. ನಿನ್ನ ಇಂಟರ್ವ್ಯೂ ಮುಗಿದ್ಮೇಲೆ ನಾನು ಎಚ್ ಆರ್ನ ಮೀಟ್ ಮಾಡಿದೆ. ಅವ್ರು ತುಂಬಾನೇ ಖುಷಿ ಪಟ್ರು. ಎಷ್ಟು ಒಳ್ಳೆ ಕ್ಯಾಂಡಿಡೇಟ್ನ ರೆಫರ್ ಮಾಡಿದ್ಯಾ, ವೆರಿ ಗುಡ್ ಅಂದ್ರು. ಹಾಗೆ ನಿನಗೆ ಕೆಲಸ ಸಿಕ್ಕೇ ಸಿಗುತ್ತೆ ಅಂತಾನೂ ಹೇಳಿದ್ರು. ಆ ದೇವ್ರ ದಯದಿಂದ ನಿನಗೆ ಈ ಕೆಲಸ ಸಿಕ್ಕು ಒಳ್ಳೆ ಸಂಬಳ ಫಿಕ್ಸ್ ಆಗ್ಬಿಟ್ರೆ ಅಷ್ಟೇ ಸಾಕು.
ಮಾಧವ, ಮೊದಲನೇ ಸಂಬಳದಲ್ಲಿ ಫಸ್ಟ್ ಟ್ರೀಟ್ ನಾನು ನಿನ್ಗೆ ಕೊಡಿಸ್ತೀನಿ.
ಸುಕನ್ಯಾ, ಬೇಡದಿರೋ ಖರ್ಚನ್ನೆಲ್ಲ ಮಾಡೋದನ್ನ ಬಿಟ್ಟು ಆ ದುಡ್ಡನ್ನ ಹೇಗೆ ಸೇವ್ ಮಾಡೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡು. ಅದು ನಿನ್ನ ಫ್ಯೂಚರ್ಗೆ ತುಂಬಾ ಇಂಪಾರ್ಟೆಂಟ್. ಯಾಕಣ, ಏನಾಯ್ತು?
ಗೊತ್ತಿಲ್ಲ ಸರ್, ಆಫ್ ಆಗೋಯ್ತು, ನೋಡ್ತೀನಿ ರೀ.
ಏನಾರು ಹೇಳು ಗಿರ್ಜಾ, ಲಲಿತಕ್ಕ ಮಾಧವನ್ ಮದ್ವೆದು ಇನ್ವಿಟೇಷನ್ ನೋಡಿ ಎಷ್ಟು ಖುಷಿ ಪಟ್ಬಿಟ್ರು.
ಹೌದು ರೀ.
ಗಿರ್ಜಾ, ಗಿರ್ಜಾ, ಏನಾಯ್ತು?
ಏನಿಲ್ಲ ರೀ, ಸ್ವಲ್ಪ ನಿತ್ರಾಣ ಅಷ್ಟೇ.
ಎಷ್ಟು ಸಲ ಹೇಳಿದ್ದೀನಿ ನಿನಗೆ, ಈ ಉಪವಾಸ ಒಪ್ಪತ್ತು ಎಲ್ಲ ಮಾಡಬೇಡ ಅಂತ. ನನ್ನ ಮಾತೆ ಕೇಳೋದಿಲ್ಲ ನೀನು.
ಅದು ಮಾಧವನಿಗೆ ಮದ್ವೆ ಅಲ್ವಾ ರೀ, ಅದಕ್ಕೆ.
ಇನ್ನೊಂದ್ಸಲ ಹೀಗೆಲ್ಲ ಮಾಡಿದ್ರೆ ನಾ ಸುಮ್ಮನೆ ಇರೋದಿಲ್ಲ. ನೋಡು, ಅಲ್ಲೊಂದು ಆಟೋ ಇದೆ, ಬಾ, ನೀ ಮನೆಗೆ ಹೋಗಿ ವಿಶ್ರಾಂತಿ ತಗೋ.
ಅಯ್ಯೋ ಪರವಾಗಿಲ್ಲ ರೀ, ನಾ ಆರಾಮಾಗೇ ಇದ್ದೀನಿ.
ಗಿರ್ಜಾ, ನೆತ್ತಿ ಮೇಲೆ ಸೂರ್ಯ ಬಂದಿಯಾನೆ, ಈ ಟೈಮಲ್ಲಿ ನೀನೆಲ್ಲ ಬಿಸಿಲಲ್ಲಿ ಓಡಾಡ್ಬಾರ್ದು, ಬಾ.
ಹಾಗಲ್ಲ ರೀ, ನೀವೊಬ್ರೇ ಹೇಗೂ.
ಬಾ.
ಸರ್, ಇವಾಗ ಸ್ಟಾರ್ಟ್ ಆಯ್ತು, ಹೊರಡೋಣವಾ?
ಓ ನಡೀರಿ.
ಆಟೋ, ಅಯ್ಯೋ ಹೋಗೇ ಬಿಟ್ನೆ. ಆ ಒಳ್ಳೆ ಕತೆ ಆಯ್ತು.
ಪರವಾಗಿಲ್ಲ ಬಿಡ್ರಿ. ನೀ
ಒಂದ್ ತಾಳು ಗಿರ್ಜಾ, ಇನ್ನೊಂದು ಆಟೋ ಬರುತ್ತೆ. ನಮ್ಮಲ್ಲಿ ಏನ್ ಕೊರತೆ ಅದು. ಹಲೋ ಆಟೋ, ಹಾ ಬಾ. ಓ ಸೀನಣ್ಣ, ನೀನೇ ಇದೆಯಾ? ಮನೆಗೆ ಬಿಟ್ಬಿಡೋ ಇವಳನ್ನ.
ಕಲಾ, ಏನೈತೆ?
ತುಂಬಾ ನೋವಾಗ್ತಾ ಇದೆಯಾ? ಹೆದರ್ಕೊಂಬೇಡ, ನಾನು ನೋಡ್ತೀನಿ.
ಬಿಡು, ಹೊರಡು ಮೊದ್ಲು ಇಲ್ಲಿಂದ.
ಇರಮ್ಮ, ಅಟ್ಲೀಸ್ಟ್ ಕಾಲಿಗೆ ಏನಾಗಿದೆ ಅಂತ ಆದ್ರೂ ನಾನು ನೋಡ್ತೀನಿ. ಅಮ್ಮ, ಇಲ್ಲಿ ನೋವ್ತಾ ಇದೆಯಾ? ಇಲ್ಲಿ ನೋವ್ತಾ ಇದೆಯಾ ಅಮ್ಮ?
ಅಮ್ಮ, ತುಂಬಾ ಕಾಲ್ ನೋವಾಗ್ತಿದ್ಯಾ? ಬಾ ಹಾಸ್ಪಿಟ್ಲಿಗೆ ಹೋಗೋಣ. ನೀನು ಅಳ್ಬೇಡ, ಬಾ ಎದ್ದೇಳು.
ಬಿಡು, ಹೋಗು ಇಲ್ಲಿಂದ ನೀನು. ನಾನು ಆರೈಕೆ ಮಾಡಿದ್ ಸಾಕು, ನನ್ನನ್ನ ನೋಡ್ಕೊಳ್ಳೋದಿಕ್ ಬರತ್ತೆ. ಹೊರಡು ಇಲ್ಲಿಂದ, ನನ್ ಕಣ್ಮುಂದೆ ಇರ್ಬೇಡ ನೀನು.
ಅಮ್ಮ, ನನ್ನ ಹತ್ರ ಈಗ್ಲೂ ಮಾತಾಡಲ್ಲ ಪ್ಲೀಸ್ ಅಮ್ಮ, ಒಂದೆರಡು ನಿಮಿಷ ನನ್ನ ಹತ್ರ ಮಾತಾಡಮ್ಮ. ನೀನ್ ನನ್ ಮುದ್ದು ಅಮ್ಮ ಅಲ್ವಾ? ನಾನ್ ನಿನ್ ಮುದ್ದು ಮಗಳಲ್ವಮ್ಮ? ಪ್ಲೀಸ್ ಒಂದೆರಡು ನಿಮಿಷ ಮಾತಾಡಮ್ಮ ಪ್ಲೀಸ್ ಅಮ್ಮ. ನಿನ್ನ ಹತ್ರ ಎಲ್ಲ ಹೇಳ್ಕೊಬೇಕು, ನಿನ್ ಮಡ್ಲಲ್ಲಿ ಮಲ್ಕೊಬೇಕು, ಜೋರಾಗಿ ಅಳ್ಬೇಕು ಅಂತ ಆಸೆ ಆಗ್ತಿದೆ ಅಮ್ಮ. ನೀವ್ ಅನ್ಕೊಂಡಿರ್ಬೋದು ನಾನ್ ನನ್ನ ಆಸೆ ಮಾತ್ರ ನೋಡ್ಕೊಂಡೆ, ನಿಮ್ ಬಗ್ಗೆ ಯೋಚನೆ ಮಾಡಿಲ್ಲ ಅಂತ. ಆದ್ರೆ ನೀವ್ ಅನ್ಕೊಂಡಂಗ್ ನನ್ ಜೀವನದಲ್ಲಿ ಏನು ಆಗ್ತಿಲ್ಲ ಅಮ್ಮ. ಯಾಕಮ್ಮ ಸುಮ್ನೆ ಇದ್ಯಾ? ನಾನ್ ಇಷ್ಟೆಲ್ಲ ಹೇಳಿದ್ರು ನನ್ ಜೀವನದಲ್ಲಿ ಏನಾಯ್ತು ಅಂತ ಒಂದ್ ಮಾತು ಕೇಳಿಲ್ವಾ ಅಮ್ಮ ನೀನು?
ಏನ್ ನಡೀತಾ ಇದೆ ಇಲ್ಲಿ?
ನೀನ್ ಯಾಕೆ ಬಂದೆ ಇಲ್ಲಿ?